ಕನ್ಯಾ ರಾಶಿಯವರನ್ನ ನಾವು ನೋಡಿದಾಗ ಈ ಕನ್ಯಾ ರಾಶಿಯವರ ಫಲಗಳನ್ನ ಜನವರಿ ತಿಂಗಳಲ್ಲಿ ಏನೇನು ಆಗಬಹುದು? ಕನ್ಯಾ ರಾಶಿಯವರು ಬಹಳಷ್ಟು ಸಂಕಟಗಳನ್ನ ಅನುಭವಿಸಿ ಈಗ ತಾನೇ ಸ್ವಲ್ಪ ಉಸಿರು ಬಿಡ್ತಾ ಇದ್ದಾರೆ. ಆದರೆ ಆ ಕನ್ಯಾ ರಾಶಿಯವರಿಗೆ ಈಗ ಚಂಚಲತೆ ಅಂತಕ್ಕಂಥದ್ದು ಅಧಿಕವಾಗತ್ತೆ. ಚಂದ್ರಮ ಮನಸೋ ಜಾತಃ ಅಂತ ನಾವೇನು ಹೇಳ್ತೇವೆ ಒಂದು ಮಂತ್ರದಲ್ಲಿ, ಚಂದ್ರ ಮನಸ್ಸಿನ ಕಾರಕ, ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ತಾನೆ. ಹಾಗೆ ಮನಸ್ಸು ಅಂತಕ್ಕಂಥದ್ದು ಚಂಚಲತೆ ಆಗ್ತಕ್ಕಂಥದ್ದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಕೆಲಸ ಆಗಬೇಕು ಅಂತ ಅಂದ್ರೆ ಮನಸ್ಸು ಏಕಾಗ್ರತೆ ಅಂತಕ್ಕಂಥದ್ದು ಇರಬೇಕು. ಆ ಏಕಾಗ್ರತೆ ಇಲ್ಲ ಅಂತ ಅಂದಾಗ ನಾನಾ ರೀತಿಯ ಸಮಸ್ಯೆಗಳನ್ನ ನೀವು ಉತ್ಪತ್ತಿಯನ್ನ ಮಾಡ್ಕೋತೀರಾ. ಮನಸ್ಸನ್ನ ಏಕಾಗ್ರತೆ ಬರಬೇಕು ಅಂದ್ರೆ ನೀವೇನು ಮಾಡಬೇಕು? ಪ್ರತಿನಿತ್ಯ ಕೆಲವರನ್ನ ನಾವು ನೋಡ್ತೇವೆ, ಸೂರ್ಯ ಉದಯದ ಮೇಲೆ, ಈಗ ಹೇಗಿದ್ರೂ ಹಿಮಂತ ಋತು, ಹಿಮ ಬೀಳ್ತಾ ಇರುತ್ತೆ. ಆ ಹಿಮಂತ ಋತುವಿನಲ್ಲಿ ಸೂರ್ಯ ನೆತ್ತಿಗೆ ಬಂದ್ರು ಇನ್ನೂ ನಿದ್ದೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ. ಕನ್ಯಾ ರಾಶಿಯವರು ಇಂಥ ಅಪರಾಧಗಳನ್ನ ಮಾಡಬೇಡಿ. ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಎದ್ದು ಈ ಒಂದು ಮಾರ್ಗಶಿರ ಮಾಸ ಅಥವಾ ಪುಷ್ಯ ಮಾಸ ಅಂತ ನಾವೇನು ಹೇಳ್ತೀವಿ, ಈ ಜನವರಿ ತಿಂಗಳಲ್ಲಿ ಎರಡು ಮಾಸಗಳು ಸಿಗತ್ತೆ. ಸೂರ್ಯ ಉದಯಕ್ಕೆ ಮುಂಚೆ ಎದ್ದು ಶುಚಿರ್ಭೂತರಾಗಿ ಉದಯ ಸೂರ್ಯನ ದರ್ಶನವನ್ನ ನಿಮ್ಮ ಬರೀ ಕಣ್ಣಿನಿಂದ ಮಾಡಿ ಸೂರ್ಯ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇಲ್ಲ ಅಂದ್ರೆ ನಾನಾ ರೀತಿಯ ಸಂಕಟಗಳನ್ನ ನೀವು ಅನುಭವಿಸಬೇಕಾಗತ್ತೆ ಅಂತಕ್ಕಂಥದ್ದು ಇದರಲ್ಲಿ ಕಂಡು ಬರುತ್ತೆ. ಆದ್ರೆ ಗುರುಗಳೇ, ಶನಿ ಬಲ ಚೆನ್ನಾಗಿದೆಯಲ್ಲ, ಶನಿ ನಮಗೆ ನೋಡಿ ಕನ್ಯಾ ರಾಶಿ, ಕನ್ಯಾ ರಾಶಿಯವರಿಗೆ ಶನಿ ಆರನೇ ಮನೆಯಲ್ಲಿದ್ದಾನೆ, ಐಶ್ವರ್ಯವನ್ನ ಕೊಡ್ತಾ ಇದ್ದಾನಲ್ಲ, ಖಂಡಿತವಾಗಿ ಕೊಡ್ತಾನೆ. ಬಟ್ ದೊಡ್ಡವರೇ ಹೇಳ್ತಾರೆ, ಯಾರ್ದೋ ಮನೆಯಲ್ಲಿ ಏನೋ ಇದ್ರೆ ನಮಗೇನು ಉಪಯೋಗ ಅನ್ನೋ ರೀತಿ ಒಂದು ಗಾದೆ. ಹಾಗೆ ಈ ಮಾತನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಉಪಯೋಗಕ್ಕೆ ಬಾರದೇ ಇರ್ತಕ್ಕಂಥ ಕೆಲಸ ಕಾರ್ಯಗಳಾಗತ್ತೆ, ದುಡ್ಡುಗಳು ಬರುತ್ತೆ. ಉಪಯೋಗ, ಒಳ್ಳೆಯ ಉಪಯೋಗ ಅಂತಕ್ಕಂಥದ್ದು ಮಾಡಬೇಕು. ಸ್ವಲ್ಪ ದಾನ ಧರ್ಮಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಬಹಳಷ್ಟು ನಾಲ್ಕೈದು ವರ್ಷಗಳಿಂದ ಬಹಳಷ್ಟು ಕಷ್ಟಪಟ್ಟಿದ್ದೀರಾ ನೀವು ಕನ್ಯಾ ರಾಶಿಯವರು, ಬಹಳಷ್ಟು ನಷ್ಟಗಳನ್ನ ಮಾಡ್ಕೊಂಡಿದ್ದೀರಾ, ಬಹಳಷ್ಟು ಶತ್ರು ಬಾಧೆಯಲ್ಲಿ ತತ್ತರಿಸಿದ್ದೀರಾ. ಆದರೆ ಈ ಒಂದು ಮಾಸ ಅಂತಕ್ಕಂಥದ್ದೇನಿದೆ, ಎರಡು ಸಾವಿರದ ಇಪ್ಪತ್ತೈದು ಮೊದಲನೇ ತಿಂಗಳು ಜನವರಿ ತಿಂಗಳಲ್ಲಿ ನಿಮಗೆ ಆರನೇ ಮನೆಯಲ್ಲಿ ಶನಿ ಅಂತಕ್ಕಂಥವರು ಏನು ಸಂಚಾರವನ್ನ ಮಾಡ್ತಾ ಇದ್ದಾರೋ, ಅದರಲ್ಲೂ ಈ ಜನವರಿ ತಿಂಗಳಲ್ಲೇ ಮಕರ ರಾಶಿಗೆ ರವಿ ಪ್ರವೇಶವನ್ನ ಮಾಡ್ತಾರೆ. ಅದನ್ನೇ ನಾವು ಮಕರ ಸಂಕ್ರಾಂತಿ ಅಂತ ಆಚರಣೆಯನ್ನ ಮಾಡ್ತೀವಿ, ಮಕರ ಸಂಕ್ರಮಣ.
ಅಂತ ಒಂದು ಮಾಸ ಇದು. ಇಂಥ ಒಂದು ಮಾಸದಲ್ಲಿ ಸೂರ್ಯ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬನ್ನಿ. ಆಗ ನಿಮಗೆ ಬರ್ತಕ್ಕಂಥ ವಿಘ್ನಗಳು ನಿವಾರಣೆಯಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಜೊತೆಗೆ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನ ಹರಿಸಿ. ಶೀತ, ವಾತ, ಪಿತ್ತದಿಂದ ನಾನಾ ರೀತಿಯ ಸಮಸ್ಯೆಗಳಾಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು, ಅಥವಾ ಉಸಿರಾಟದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು. ಒಂದು ಐವತ್ತು ವರ್ಷ ಹಾಫ್ ಸೆಂಚುರಿ ಅಂತಕ್ಕಂಥದ್ದು ಮುಗಿಸಿರೋರು ಯಾರಿದ್ದೀರಾ ಕನ್ಯಾ ರಾಶಿಯವರು, ಸ್ವಲ್ಪ ಉಸಿರಾಟದ ತೊಂದರೆಗಳು ಪ್ರಾರಂಭವಾಗತ್ತೆ, ಆಯಾಸಗಳಾಗತ್ತೆ, ನರಗಳ ದೌರ್ಬಲ್ಯ ಅಂತಕ್ಕಂಥದ್ದು ಬರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ವ್ಯಾಯಾಮಗಳನ್ನ ಮಾಡ್ತಕ್ಕಂಥದ್ದು, ಸೂರ್ಯ ನಮಸ್ಕಾರಗಳನ್ನ ಮಾಡ್ತಕ್ಕಂಥದ್ದು, ಸಕಾಲಕ್ಕೆ ಅನ್ನ ಆಹಾರ ನಿದ್ರೆಗಳನ್ನ ಮಾಡ್ತಕ್ಕಂಥ ಕೆಲಸ, ಇಂಥ ಒಂದು ಕೆಲಸಗಳನ್ನ ಮಾಡ್ತಾ ಬನ್ನಿ. ಆಗ ಸ್ವಲ್ಪ ಬರ್ತಕ್ಕಂಥ ತೊಂದರೆ ತಾಪತ್ರಯಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ.